ನೋಡಿ ಫ್ರೆಂಡ್ಸ್, ಹೆಂಡ್ತಿ ಕೆಲ್ಸಕ್ಕೆ ಹೋದರೆ ಗಂಡನಿಂದ ಇದೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು, ಎಲ್ಲ ಕೆಲಸನೂ ಮಾಡ್ತಾರೆ, ಅವ್ರ ಮನೇಲೇ ಅವರಲ್ವಾ ಅದಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವಾಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಬಿಟ್ಟು ಒಂದಷ್ಟು ಬಟ್ಟೆಗಳಿದ್ದು ಎಲ್ಲ ಮಡ್ಚಿಡ್ತಿದ್ದೀನಿ. ಸಾಹೇಬ್ರು ನೋಡಿ ಬಟ್ಟೆ ಉಲ್ಟಾ ಹಾಕೊಂಬಿಟ್ಟು ಹಂಗೆ ಮಲಗಿದೆ ಎದ್ದು ಬಂದವ್ರೆ.
ನೀನೆ ನೀನೆ.
ಬಟ್ಟೆ ಬಿಟ್ಟು ಮಲಗಿದ್ದ ನೈಟ್ ಬೆಳಗ್ಗೆ ನಾನೇ ಹಾಕ್ಕೊಟ್ಟೆ, ಕಾಣಿಸಿಲ್ಲ ಅಪ್ಪಾಜಿ, ಕತ್ಲಲ್ಲಿ ಹೆಂಗೆ ಹೆಂಗೋ ಹಾಕ್ಬಿಟ್ಟಿದ್ದೀನಿ ಅಲ್ಲ.
ಮತ್ತೆ ಮತ್ತೆ ಕಡೆ.
ಹಾಂ, ಹಾಕ್ಕೊಡ್ತೀನಿ. ಸೊ ಇವಾಗ ನಾನು ಬಟ್ಟೆಗಳು ಮಡಿಸ್ತಿದ್ದೀನಿ. ಎಷ್ಟೊಂದು ಬಟ್ಟೆಗಳಿದಾವೆ ನೋಡಿ. ಇವಾಗ ಎಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು ಇವತ್ತು, ವರ್ಷದುಡ್ದು ಬೇರೆ ಅಲ್ವಾ, ನಾನ್ ವೆಜ್ ಎಲ್ಲ ಮಾಡಬೇಕು, ಫ್ರೆಂಡ್ಸ್ ಬೇರೆ ಬರ್ತಾರೆ. ಸೊ ಆಮೇಲೆ ಸಿಗ್ತೀನಿ. ಕುಮಾರ್ ಹೊಸ ಮೊಬೈಲ್ ತೊಗೊಂಬಿಟ್ಟು ಫುಲ್ಲು ಅದರಲ್ಲಿ ಏನೇನೋ ಮಾಡ್ತಾವ್ರೆ,
ಅವಿನ ಮಾಡ.
ಏನೋ ಮಾಡ್ತಾವ್ರೆ ಅವರು. ಸೊ ನಾನು ಒಂದಷ್ಟು ಅಡುಗೆ ಎಲ್ಲ ಮಾಡ್ಕೊಂಡಿದ್ದೀನಿ. ಸುನೀಲ್ ಮತ್ತು ವಿದ್ಯಾ ಅವ್ರು ಬರ್ತಿದ್ದಾರೆ, ನಮ್ಮ ಫ್ರೆಂಡು. ಸೊ ಅಡುಗೆ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ ಒಂದು ಸರಿ. ಇದು ಬಿಸಿ ಇದೆ. ಓಕೆ, ತಲಪಿಯ ಫಿಶ್ ಇದು. ಸೊ ಇದನ್ನ ಓವನಲ್ಲಿ ಬೇಯಿಸ್ಕೊಂಬಿಟ್ಟು ಬೇಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಇದು ಮಟನ್ ಸಾಂಬಾರು ಆಯಿತಾ. ಆಮೇಲೆ ಇದು ಟೊಮೆಟೊ ಬಾತು. ಇದು ಬೋಂಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅವ್ರು ಬರಲಿ, ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ರೆಡಿ ಮಾಡಿ ಇಟ್ಕೊಂಡಾನೆ. ಮೊಟ್ಟೆ, ಇವು ಈರುಳ್ಳಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಾನೆ. ಮತ್ತು ಇದು ಚಿಕನ್ ಗೀ ರೋಸ್ಟು ಆವಾಗಲೇ ಮಾಡಿಟ್ಟೆ, ಫುಲ್ಲು ಡ್ರೈ ಆಗಿಬಿಟ್ಟಿದೆ, ಸ್ವಲ್ಪ ಬಿಸಿ ಮಾಡ್ಕೊಬೇಕು, ಹಿಂಗಿದೆ ಆಯಿತಾ. ಇಷ್ಟು ಅಡುಗೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಮುದ್ದೆ ಮತ್ತು ವೈಟ್ ರೈಸ್ ಮಾಡ್ಕೊಬೇಕು, ಅದು ನೋಡ್ಕೊಂಬಿಟ್ಟು ಆಮೇಲೆ ಏನಾದರೂ ಬೇಕು ಅನ್ಸಿದ್ರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ ಸದ್ಯಕ್ಕೆ. ಮತ್ತೇನು ಅಂತ ಅಂದರೆ ಚಿಕನ್ದು ಗೀ ರೋಸ್ಟ್ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಸೊ ಅದು ರೆಸಿಪಿ ವಿಡಿಯೋ ಹಾಕ್ತೀನಿ ಇವಾಗ, ಅದು ನೋಡ್ಕೊಂಬಿಟ್ಟು ಬನ್ನಿ. ಅಷ್ಟಲ್ಲಿ ನಾನು ಬೇರೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ, ಸರಿನಾ?
ಚಿಕನ್ ಗೀ ರೋಸ್ಟ್ ಮಾಡ್ಕೊಳ್ಳೋದು ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಏನಿಲ್ಲ, ಇಲ್ಲಿ ನಾನು 1.5 kg ಆಗೋಷ್ಟು ಚಿಕನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ನೋಡಿ ಈ ಸೈಜಲ್ಲಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮ್ಯಾರಿನೇಷನ್ ಮಾಡ್ಕೊಬೇಕು. ಮ್ಯಾರಿನೇಷನ್ ಮಾಡ್ಕೊಳೋದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು, ಮತ್ತು ಒಂದು 3 ಟೀ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಮೊಸರು ಮತ್ತು ನಿಂಬೆಹಣ್ಣು ಎರಡನ್ನೂ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಎರಡನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು, ಇಲ್ಲ ಒಂದು ಹಾಕ್ಕೊಂಡ್ರು ನಡೆಯುತ್ತೆ ಯಾವುದಾದ್ರೂ. ಸೊ ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಟೈಮ್ ಇದ್ದರೆ ಆರಾಮಾಗಿ ಒಂದು 2ರಿಂದ 3 ಅವರು ನೆನೆಯೋದಕ್ಕೆ ಬಿಡ್ಬೋದು. ಚಿಕನ್ನು ಚೆನ್ನಾಗಿ ಉಪ್ಪೆಲ್ಲ ಹಿಡ್ಕೊಳುತ್ತೆ. ಸೊ ಇಲ್ಲ ಟೈಮ್ ಇಲ್ಲ ಆವಾಗಲೇ ಮಾಡ್ಕೊತೀವಿ ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾದರೂ ಚೆನ್ನಾಗಿ ನೆನ್ಕೊಬೇಕು ಚಿಕನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ನಾನಿವಾಗ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಸೊ ಚಿಕನ್ನು ನೆನೆಯೋಷ್ಟರಲ್ಲಿ ಇಲ್ಲಿ ಒಂದು ಬೌಲ್ಗೆ ಬಿಸಿ ನೀರಿಗೆ ಒಂದು 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು 4 ಖಾರದ ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಖಾರದ ಮೆಣಸಿನ್ಕಾಯಿನ ಹಾಕ್ಕೊಂಬಿಟ್ಟು ಒಂದು 10-15 ನಿಮಿಷ ನೆನೆಸ್ಕೊಬೇಕು. ಸೊ ಇದು ನೆನ್ಕೊತಿರಲಿ. ಇದು ನೆನ್ಕೊಳೋ ಅಷ್ಟರಲ್ಲಿ ಒಂದಷ್ಟು ಪುಡಿನ ಮಾಡ್ಕೊಬೇಕು. ಪುಡಿ ಮಾಡ್ಕೊಳೋದಕ್ಕೆ ಇಲ್ಲಿ ನಾನು ಒಂದು ಪ್ಯಾನ್ಗೆ ಒಂದು 10-15 ಮೆಂತ್ಯ ಕಾಳು ಮತ್ತು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಮೆಣಸು ಮತ್ತು ಒಂದು ಸ್ವಲ್ಪ ಚಕ್ಕೆ ಲವಂಗನ ಹಾಕೊಂಬಿಟ್ಟು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಆ ಗರಂ ಮಸಾಲೆಗಳು ಸ್ವಲ್ಪ ಘಮ ಬರೋ ತನಕ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ಆಮೇಲೆ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಬೇಕು, ಆಯಿತಾ? ಸೊ ಅದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದೇ ಜಾರಲ್ಲಿ ಮಾಡ್ಕೊತಿದ್ದೀನಿ ಅಷ್ಟೇ. ಸೊ ಮಿಕ್ಸಿ ಜಾರ್ಗೆ ಹಾಕೊಂಬಿಟ್ಟು ಏನಿಲ್ಲ, ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಬೇಕು. ಮತ್ತು ನಾವು ಆವಾಗಲೇ ನೆನೆಸಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿನೂ ಜೊತೆಗೆ ಸೇರಿಸ್ಕೊಂಡು ಇದಕ್ಕೆ ನೀರು ಹಾಕೋದಕ್ಕೂ ಮುಂಚೆ ಒಂದು ಸರಿ ಚೆನ್ನಾಗಿ ರುಬ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಫುಲ್ ನೈಸಾಗಿ ರುಬ್ಕೊಬೇಕು. ನಾವು ಮಸಾಲಾನ ರುಬ್ಕೊತೀವಿ ನೋಡಿ ಚಿಕನ್ನು ಮಟನ್ ಸಾಂಬಾರು ಮಾಡೋದಕ್ಕೆ. ಸೊ ಆ ರೀತಿ ಫುಲ್ ನೈಸಾಗಿ ರುಬ್ಕೊಂಡು ರೆಡಿ ಮಾಡ್ಕೊಳ್ಳಿ ನೋಡಿ ಈ ರೀತಿ, ಆಯಿತಾ? ಪೇಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ಚಿಕನ್ ಯಾವ ರೀತಿ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ ಒಂದು ದೊಡ್ಡ ಪ್ಯಾನ್ಗೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀನಿ. ಚಿಕನ್ ಗೀ ರೋಸ್ಟ್ ಮಾಡ್ತಿರೋದ್ರಿಂದ ತುಪ್ಪದಲ್ಲೇ ಮಾಡ್ಕೊಬೇಕು. ಮತ್ತು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಸೊ ಹಾಕ್ಕೊಂಡು ತುಪ್ಪ ಹಾಕೊಂಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ನಾವೇನು ಚಿಕನ್ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ವಿ ಆ ಚಿಕನ್ನ ಸೇರಿಸ್ಕೊಬೇಕು ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ಇನ್ನೇನು ಹಾಕಂಗಿಲ್ಲ. ಚಿಕನ್ ಹಾಕೊಂಡ್ಮೇಲೆ ಚೆನ್ನಾಗಿ ಹುರ್ಕೊಬೇಕು. ಚಿಕನ್ ಸ್ವಲ್ಪ ನೀರೆಲ್ಲ ಬಿಟ್ಕೊಳುತ್ತಲ್ಲ, ಆ ನೀರೆಲ್ಲ ಬಿಟ್ಕೊಂಡು ಕಂಪ್ಲೀಟಾಗಿ ಇನ್ನೇನೋ ಸುಂಡ್ಕೊತಿದ್ದಾವೆ ಎಲ್ಲ ನೀರೆಲ್ಲ ಅನ್ನೋ ತನಕ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತ ಚೆನ್ನಾಗಿ ಹುರ್ಕೊಳ್ಳಿ. ತುಂಬ ಚೆನ್ನಾಗಿ ಆಗುತ್ತೆ ಟೇಸ್ಟು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೊಬೋದು. ಸೊ ಇವಾಗ ನೋಡ್ತಿದ್ದೀರ ನೋಡಿ, ಅದು ನೀರೆಲ್ಲ ಬಿಟ್ಕೊಂಡು ಸುಂಡ್ಕೊಂಬಿಟ್ಟು ಗಟ್ಟಿ ಆಗ್ತಿದೆ. ಸೊ ಇವಾಗ ನಾವೇನು ಪೇಸ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಮೆಣಸಿನ್ಕಾಯಿ ಮತ್ತು ಗರಂ ಮಸಾಲಗಳೆಲ್ಲ ಹಾಕ್ಕೊಂಡು ಆ ಪೇಸ್ಟ್ನ ಸೇರಿಸ್ಕೊಳೋದಷ್ಟೇ. ಸೇರಿಸ್ಕೊಂಬಿಟ್ಟು ನಿಮಗೇನಾದರೂ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಲ್ಲ ಫುಲ್ಲು ಡ್ರೈ ಆಗೇ ಬೇಕು ಅಂತ ಅಂದರೆ ನೀರು ಗೀರೇನು ಹಾಕೋದೇನು ಬೇಡ. ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ನೀರೆಲ್ಲ ಕಂಪ್ಲೀಟಾಗಿ ಸುಂಡ್ಬಿಟ್ಟು ನಾವು ತುಪ್ಪ ಏನು ಹಾಕಿದ್ವಿ ಆ ತುಪ್ಪ ಬಿಟ್ಕೊಬೇಕು. ಅಲ್ಲಿ ತನಕ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಕಂಟಿನ್ಯೂಸ್ ಆಗಿ ತಿರ್ಗಿಸ್ಕೊತಾ ಬನ್ನಿ, ತಳೆ ಹಿಡಿದೇ ಇರೋ ಥರ ನೋಡಿಕೊಂಡು. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ ಇನ್ನೇನೂ ಬೇಡ, ಅಷ್ಟೇ ಇಂಗ್ರೀಡಿಯೆಂಟ್ಸು. ನಮಗೆ ಸೂಪರ್ ಟೇಸ್ಟಿಯಾಗಿರುವಂಥ ಚಿಕನ್ ಗೀ ರೋಸ್ಟು ರೆಡಿ ಆಗುತ್ತೆ ಸರ್ವ್ ಮಾಡೋದಕ್ಕೆ. ಸೊ ನೀವು ಯಾರಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಫಿಶ್ ಹೆಂಗಿದೆ ಸುನಿಲ್?
ಸೂಪರ್, ಅಮೇಝಿಂಗ್, ಪಾಂಪ್ರೆಟ್ ಥರ ಇದೆ.
ಹಿಂಗೆ ಅಲ್ಲಾಡ್ತಾ ಇದೆ, ನೀರು ಹಿಡಿತಾ ಇದೆ.
ಈ ಜಡಿ
ನೀರು ಇಳಿತಾ ಇದೆ ಮಗ್ದಲ್ಲಿ.
ಹ್ಞೂ, ಹೌದಾ?
ವಿದ್ಯಾ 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 ಬಜ್ಜಿ ತಿಂತಿದ್ದಾಳೆ.
ಮತ್ತೆ ಬೆವತಾ ಇದ್ದೀರಾ? ಬಜ್ಜಿ ನಾವು ಒಡೆಯರು.
ಹ್ಞೂ
ಒಡೆಯವರು, ಅವ್ರು ಒಡೆಯವರಂತ.
ಹ್ಞೂ
ಇಲ್ಲೊಬ್ರು ಇವ್ರಿಗೂ ಬಜ್ಜಿನೇ ಗತಿ.
ಒಡೆಯರು.
ಪಾಪ ಅಂದ್ಬಿಟ್ಟು ಒಂದು ಸ್ವಲ್ಪ ಎಗ್ಗು ಮಾಡ್ಕೊಟ್ಟಿದ್ದೀನಿ. ಇವೆಲ್ಲ ನಮ್ಮವು.
ಹ್ಞೂ.
ಹಾಂ,
ಗಾಡಿ ಒಂದು ಮಾಡಿದ್ವಿ ಇಟ್ಟು.
ಇವಾಗ ತಿಂತಾ ಇರೋದೆ.
ತಿನ್ನಿ ತಿನ್ನಿ ತಿನ್ನಿ.
Fish fish fish.
Super. Happy new year.
Ugadi.
Happy new year.
ಚಂದ್ರ ನೋಡ್ಬೇಕು, ಮೋಡ ಮುಚ್ಕೊಂಡ್ಬಿಟ್ಟಿದೆ 2 ದಿನನೂ ಚಂದ್ರನೇ ಕಾಣಿಸಿಲ್ಲ.
ನಿನ್ನೆ ಮಳೆ, ಇವತ್ತು ಮಳೆ. ಹೌದು.
ನಾನು ಬರ್ತಾ ನೋಡ್ಕೊ ಅಂತ ಬಂದೆ, ಎಲ್ಲಿ ಕಾಣಿಸ್ಲೇ ಇಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ಅನ್ನೋದಕ್ಕಿಂತ ವೀಕೆಂಡ್, ಯಾಕೆಂದರೆ ನಾನೇನು ವ್ಲಾಗೆಲ್ಲ ಮಾಡೋಕ್ಕಾಗೋದು ವೀಕೆಂಡಲ್ಲೇ. ಸೊ ಅದರಿಂದ ಎದ್ದು ಎಷ್ಟು ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಕೆಳಗಡೆ ಹೋಗ್ತಿದ್ದೀನಿ. ನನ್ನ ಮಕ್ಕಳೆಲ್ಲ ಎದ್ದಿದ್ದಾರೆ, ಕುಮಾರ್ ಎದ್ದಿದ್ದಾರೆ ಆವಾಗಲೇ. ಎಲ್ಲ ವೀಕೆಂಡ್ ಕೆಲಸಗಳು ಇಟ್ಕೊಬೇಕು ಇವಾಗ. ವೀಕ್ ಡೇಸಲ್ಲೆಲ್ಲ ಆಫೀಸ್ಗೆ ಹೋಗ್ತೀನಾ, ಏನು ಕೆಲಸ ಮಾಡೋದಲ್ಲ. ಬೆಳಗ್ಗೆ ಎದ್ಬಿಡೋದು, ತಿನ್ಕೊಳ್ಳೋದು, ಹೋಗೋದು, ಬರೋದು, ಬಂದು ಅಡುಗೆ ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು, ಮಲ್ಕೊಳ್ಳೋದು ಇಷ್ಟೇ. ಸೊ ಇವಾಗ ಬೇರೆ ಕೆಲಸ ಎಲ್ಲ ಮಾಡಬೇಕು.
ಆಲ್ಮೋಸ್ಟ್ ಚೆಲ್ತಿತ್ತು. ಆಮೇಲೆ ಆಫ್ ಬಂದೆ, ಆಮೇಲೆ ಹೋಯ್ತು ಕೆಳಗೆ, ಆಫ್ ಮಾಡ್ಬಿಟ್ಟು.
ಏನು ಮಾಡ್ತಿದ್ದಾರೆ? ನಿನ್ನೆ ತಂದಿರುವಂಥ ಸಾಮಾನುಗಳು ಎತ್ತಿಟ್ಟವ್ರೆ. ಕುಮಾರು ಪಾತ್ರೆ ತೊಳಿತವ್ರೆ.
ಯಾರು?
ನೋಡಿ ಫ್ರೆಂಡ್ಸ್, ಹೆಂಡ್ತಿ ಕೆಲ್ಸಕ್ಕೆ ಹೋದರೆ ಗಂಡನಿಂದ ಇದೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು, ಎಲ್ಲ ಕೆಲಸನೂ ಮಾಡ್ತಾರೆ. ಅವ್ರ ಮನೇಲೇ ಅವರಲ್ವಾ, ಅದಕ್ಕೆ.
ಹಲೋ, ನಾನು ಕೆಲಸ ಮಾಡ್ತೀನಿ ಮನೆಯಲ್ಲ.
ಅಲ್ಲ, ಮನೇಲೇ ಅವರಂದರೆ ಮನೇಲಿ ಕೆಲಸ ಮಾಡ್ತಿಲ್ಲ ಅಂತ ಅಲ್ಲ ಫ್ರೆಂಡ್ಸ್, ಅವರು ವರ್ಕ್ ಫ್ರಮ್ ಹೋಮು, ಅದಕ್ಕೆ ಮನೇಲೇ ಇರ್ತಾರಲ್ಲ, ಮಾಡ್ಕೊತಾರೆ ಸ್ವಲ್ಪ ಸಣ್ಣ ಪುಟ್ಟವು.
ಅಲ್ಲ, ಯಾವನೂರು ಹೋದ್ರೆ ಹೆಂಡತಿ ಅಮೆರಿಕ ಕರ್ಕೊಂಡು ಅಮೆರಿಕ ಹೆಂಡತಿ ಕೆಲಸಕ್ಕೆ ಬಿಟ್ಟು ಮನೆ ಕೂತ್ಕೊಂಡು ಅಂತಾರಲ್ಲ.
ಏನೇನೇನೇನು
ಯಾರು ಇವನು ಓದಿರೋ ಹೆಂಡ್ತಿನ ಅಮೆರಿಕ ಕರ್ಕೊಂಡು ಹೋಗ್ಬಿಟ್ಟು ಹೆಂಡತಿ ಕೆಲಸಕ್ಕೆ ಬಿಟ್ಬಿಟ್ಟು ಮನೇಲಿ ಕೂತ್ಕೊಳ್ಳೋದಂತ ಅನ್ಕೊಳಲ್ವಾ?
ಹಂಗೆಲ್ಲ ಏನು ಅಂದ್ಕೊಳ್ಳಲ್ಲ ಬಿಡ್ರಿ. ನಮ್ಮ ಇಷ್ಟ, ನಾವು ಹೆಂಗಿರ್ತೀವಿ ಅನ್ನೋ ತಾನೇ ಮೇಯ್ನು ಅಲ್ವಾ? ಸೊ ಇವಾಗ ಸ್ವಲ್ಪ ಹೊಟ್ಟೆಗೇನಾದರೂ ಹಾಕ್ಕೊಂಬಿಟ್ಟು ಆಮೇಲೆ ಏನು ಮಾಡೋಣ ಅಂತ ಡಿಸೈಡ್ ಮಾಡಬೇಕು.
Polo time, polo time.
ಒಂದು ಸ್ವಲ್ಪ clean ಮಾಡಬೇಕೆಲ್ಲ, ಎಲ್ಲ ಹಂಗಂಗೆ ಇದ್ದಾವೆ.
Churu, Churu, look at the other one.
ಒಂದು
ಅಲ್ಲಿ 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 ಮಮ್ಮಿ ಕೈ ಕೊಡ್ತೀನಿ ಸಮಯ ಇವಾಗ.
ಕುಮಾರ್, ಒಂದು ಗಿಂಬಲ್ ತಗೊಳ್ರಿ,
Mommy can't
ಹಾಂ,
ಗಿಂಬಲ್ ಗಿಂಬಲ್.
ಇದೇ ಹೋಯ್ತಿಲ್ಲ ತಗೊಂಡಿಲ್ಲ.
ನೋಡಿ ಫ್ರೆಂಡ್ಸ್, ಅವಾಗ ಏನಾರ ತಕೊಳ್ರಿ ಅಂದ್ರೆ ಆಯ್ತಪ್ಪಿ ತಕೊಳ್ತೀನಿ ತಕೊಳ್ತೀನಿ. ಇವಾಗ ಏನಂತಾರೆ ಗೊತ್ತಾ? ಸಂಬಳ ಬರ್ಲಿ, ಸಂಬಳ ಬಂದ್ರೆ ತಗೋಬೇಕು ಶುರು ಮಾಡೋರೆ ನೋಡಿ. ಈಗ ಒಂದ್ 4 ದಿನ ಕೆಲ್ಸಕ್ಕೆ ಹೋಗೋನೇ ಆಗ್ಲೇ ಹಿಂಗೆ.
4 ದಿನ ಕೆಲಸಕ್ಕೆ ಹೋಗಿ ನೀರೇ ಏನಾದ್ರು ನಾನು ಕೊಡ್ತಿರ್ತೀಯ ಊರಿಗೆ ಮಕ್ಕಳು.
ಓ ಚಿರು, ನಿಂದು ಊಟದ ಬಾಕ್ಸ್ ತೆಗ್ದಾಕಿದ್ಯಾ?
Yeah, go there.
ಇವಾಗ ತಿನ್ಕೊಂಬಿಟ್ಟು ಊಟ ತಿನ್ಕೊಂಡು ಕಾಸ್ಕೋಗ್ ಹೋಯ್ತಾವಿ.
I unlocked the car.
ಹಾಂ, ಇಲ್ಲಿಡಪ್ಪಾಜಿ.
ನಾನು ಲಾಕ್ ಮಾಡಿದ್ದೀನಿ ಬರುತ್ತೆ.
ಹಾಂ, ಅಲ್ಲ ಕೂತ್ಕೋ. ಒಂದಷ್ಟು ಮಣ್ಣೆಲ್ಲ ತಗೊಂಬರೋಣ ಗಿಡಗಳು ಹಾಕಕ್ಕೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ತುಲಿಪ್ದು ಗಿಡ ತೋರಿಸಿದ್ನಲ್ವಾ ಲಾಸ್ಟ್ ಟೈಮು, ಅವು ಗಡ್ಡೆ ಹಾಕಿದ್ದು, ಇದೊಂದೇ ಹೂವು ಬಿಟ್ಟಿರೋದು ಯೆಲ್ಲೋ ಕಲರ್ದು. ಇನ್ನೇನೋ ಒಣಕತ್ತಾ ಇದೆ ಆಲ್ರೆಡಿ. ಇದೊಂದೇ, ಬೇರೆ ಎಲ್ಲ ಗಿಡಗಳು ಬಂದವೆ, ಆದ್ರೆ ಇನ್ನೂ ಏನು ಯಾವ ಮೊಗ್ಗಿಗೇನು ಬಂದಿಲ್ಲ, ಇದಾವೆ ಅಷ್ಟೇ. ಇಲ್ಲಿ ಚೆಂಡು ಹೂದು ಮಣ್ಣೆಲ್ಲ ಬಿಸಾಕಿದ್ವಿ ಆ ಕಡೆಯಿಂದ ತೆಗ್ದು ಈ ಕಡೆಗೆ, ಎಷ್ಟೊಂದು ಗಿಡಗಳು ಉಟ್ಕೊಂಡ್ಬಿಟ್ಟವೆ. ಇಲ್ಲಿ ಹಾಕ್ಬೇಕು ಗಿಡಗಳನ್ನ, ತಂದಿದ್ದೀನಿ, ಹಾಕ್ಬೇಕು. ಅದಕ್ಕೆ ಇವಾಗ ಮಣ್ಣು ತಗೊಂಬರೋಣ ಅಂತ ಹೋಗ್ತಿದ್ದೀವಿ. ಬಿಸಿಲೆಲ್ಲ ಚೆನ್ನಾಗಾಗಿದೆ ಇವಾಗ, ವೆದರೆಲ್ಲ. ಇವಾಗ ಹಾಕೋದಕ್ಕೆ.
ಈ ಕರ್ಬೇವು ಗಿಡ ಮೋಸ್ಟ್ಲಿ ಏನೋ ಬಿತ್ತನೆಗಳು ಅನ್ಸುತ್ತೆ ನೋಡಿ, ಬೀಜಗಳು ಇವು ಅನ್ಸುತ್ತೆ. ಎಲೆ ಅಲ್ವೇನೋ, ಎಲೆ ಎಲ್ಲ ಅಲ್ವಾ? ಕಟ್ ಮಾಡ್ಲಾ ಏನು ಅಂತ ಅಂದ್ಬಿಟ್ಟು ಯಾರಾದರೂ ಹೇಳಿ, ಯಾಕೆಂದರೆ ಅಷ್ಟಕ್ಕೇ ಬೀಜಗಳು ಬಂದ್ಬಿಟ್ಟಿದ್ದಾವೆ, ಒಂದು ನಾಲ್ಕು ನಾಲ್ಕು ಎಲೆ ಬಂದವೆ ಅಷ್ಟೇ. ಅದಕ್ಕೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಕಟ್ ಮಾಡ್ಲಾ ಏನು ಅಂತ ಅಂದ್ಬಿಟ್ಟು. ಸೊ ಇವಾಗ ಕಾಸ್ಕೊ ಹೋಗ್ತಿದ್ದೀವಿ.
ಮಮ್ಮಿ ಚೆನ್ನಾಗಿ ಕ್ಲೋಸ್ ಮಾಡಲ್ಲ.
Driver, come fast. All passengers are waiting here.
ಬಂದೆ ಬಂದೆ.
ಕೊಡು.
ಆಯಿತು, ಕಾಸ್ಕೋದಲ್ಲಿ ಎಲ್ಲ ತಗೊಂಬಿಟ್ಟು ಹೊರಟ್ವಿ ನೋಡಿ ಫ್ರೆಂಡ್ಸ್, ಎಲ್ಲ ತುಂಬ್ಕೊಂಡು ಹೋಯ್ತಾವಿ ಮಣ್ಣು. ವೆದರ್ ಒಂಥರ ಚೆನ್ನಾಗಿದೆ.
ನಿನ್ ಹಿಂದ್ಗಡೆ ಮಮ್ಮಿ, ನಿನ್ ಹಿಂದ್ಗಡೆ ನೋಡಲಿ.
ನಾನು ಹಿಂದ್ಗಡೆ ನೋಡಪ್ಪ, ನೋಡಿ ನಾನು ಹಿಂದ್ಗಡೆ ನೋಡಿ. ನಿಕ್ಕು ಬಾ.
ಈಗ ಮತ್ತೆ ಆಟ ಟ್ರಾಶ್ ಆದ್ರೆ ಮನೆ ಇಲ್ಲ ಅಂದ್ರೆ ಬೇಡ ತಗಮ್ಮ.
ಮಣ್ಣಿಗೆ
ಮಣ್ಣಿಗೆ ದುಡ್ಡು ಕೊಟ್ಟು ತಗೊಳ್ಳೋದು.
ಮತ್ತೆ ಮನೆ ಇಲ್ಲ ಅಂದ್ರೆ ಫ್ರೀ ತಗಮ್ಮ ನಾವೇ.
ಮಣ್ಣು, ಗೊಬ್ಬರ, ತಿಪ್ಪೆ.
ಮತ್ತೆ ಮತ್ತೆ $0 ಇದ್ರೆ
ನಮ್ ಚಿರು ನಿಕ್ಕು ಎಲ್ಲ ಕರ್ಕೊ ಕರ್ಕೊ ಕೂರಿಸ್ತಿದ್ವಿ.
ಫ್ರೀ ಕಾರ್ ಅಂದ್ರೆ $0 ತಗೋಬೋದು.
ಆರ್ಗ್ಯಾನಿಕ್ ಗೊಬ್ಬರ ಐತೆ.
ಸೊ ನಮ್ಗೆ $0 ಸಿಗುತ್ತಲ್ಲ, ಕಾರ್ ತಗೋಬೋದು.
ನಿಕ್ಕು ಚಿರು ನಿಕ್ಕು ಇಬ್ರು ಹೋಗ್ಬಿಟ್ಟು ಅಲ್ಲಿ ನಾವು ಬೆಡ್ ಮಾಡ್ತೀವಲ್ಲ, ಆ ಬೆಡ್ ಮೇಲೆ ಹೋಗಿ ಇಬ್ರು ಪೂಪ್ ಮಾಡ್ರಿ ಬೆಳಗ್ಗೆ ಹೊತ್ತು.
Free car too. Okay okay.
ಹ್ಞೂನಪ್ಪಾಜಿ, Fertiliser ಆಯ್ತು ಮಾಡಿರಾ? ನಿಕ್ಕು ನೀ ಮಾಡಿಯಾ? ಮಾಡಿಯಾ?
ಹೆಂಗೆ?
ಅಲೋ, ಅದ್ರ ಮೇಲೆ ಕೂತ್ಕರಿ ಮಾಡ್ತೀರ್ರಿ ಅಷ್ಟೇ.
ಏನ?
ಪೂಪ.
ಅಲ್ಲಿ ಇಂಡಿಯಾದಲ್ಲಿ ಮಾನವ ಹೊರಗಡೆ.
ಪೂಪ ಅಂದ್ರೆ ಹೆಂಗ?
ಪೂಪ ಅಲ್ಲ, ಪೂಪ್.
ಪೂಪ.
ನಿಕ್ಕು ನಿಕ್ಕು ಫ್ಲಾಶ್ ಆಗಿರ್ಲಿಲ್ಲ ಇನ್ನ. ನಮ್ ನಿಕ್ಕುಗೆ ಫ್ಲಾಶ್ ಆಗಿರ್ಲಿಲ್ಲ, ಅವ್ರ ಮಮ್ಮಿ ಏನ್ ಹೇಳ್ತಾವಳೆ ಅಂದ್ಬಿಟ್ಟು. ಅದಕ್ಕೆ ಎನರ್ಜಿ ಡ್ರಿಂಕ್
ಇಲ್ಲ, ಆ ಕಿಡ್ಸಿಗೂ ಇಲ್ಲ ಅಂತ.
ಅದ್ ಕಿಡ್ಸ್ ಕುಡಿಯಂಗಿಲ್ಲ. ಹೌದು.
ತಗೋ.
ನಾನು ಇಲ್ಲಿ ತಗೊಂಡಿನಿ. ಸರಿ ಬರ್ರಿ ಬರ್ರಿ ಬರ್ರಿ, ಬಾ ನಿಕ್ಕು ಕೂತ್ಕೊ ಬಾ, ಕುರ್ಚಿ ಮಾಡಿಸ್ಕೊಡ್ತೀನಿ. ಹಾಯ್, ಬಂದ್ವಿ ಕಾಸ್ಕೋಗೆ ಹೋಗ್ಬಿಟ್ಟು. ಇನ್ನೇನು ಟೈಮು 5 ಗಂಟೆ 6 ಗಂಟೆ ಆಗ್ತಿದೆ. ಸ್ವಲ್ಪ ಏನಾದರೂ ಬಜ್ಜಿ ಮಾಡ್ಕೊಂಡು ತಿನ್ನೋಣ, ಹೊಟ್ಟೆ ಸಿಗ್ತಿದೆ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀನಿ. ಕುಮಾರು ಇಲ್ಲಿ ಏನೋ ಫಿಲ್ಟ್ರು ಚೇಂಜ್ ಮಾಡ್ತೀನಿ ಅಂದ್ಬಿಟ್ಟು ಏನೋ ಹಿಡ್ಕೊಂಡು ಕೂತವ್ರೆ. ಇವು ಏನೋ ಇವು ಏನು ಏನು ಫಿಲ್ಟ್ರು ರೀ ಅವು?
ಇದು ಕ್ಯಾಬಿನ್ ಏರ್ ಫಿಲ್ಟ್ರು.
ಹಾಂ.
ಅಂದರೆ
Can I open
ಒಳಗಡೆಯಿಂದ ಏರ್ ತಗೊಂಡು ಅಲ್ಲಿಂದ ಫಿಲ್ಟ್ರ್ ಮಾಡಿ ವಾಪಸ್ ಕೊಡುತ್ತೆ. ಸೊ ಇವಾಗ ಯಾರು ಡಸ್ಟ್ ಇದ್ದರೆ, ಯಾರಾದರೂ smoking ಗೀಕಿಂಗ್ ಎಲ್ಲ ಮಾಡ್ತಿರ್ತಾರಲ್ಲ, ಸೊ ಅದೆಲ್ಲ ಫಿಲ್ಟ್ರ್ ಆಗುತ್ತೆ.
How can it? When it's on the top, you can pull it.
ಪ್ಲಸ್ ಹೊರಗಡೆ ಪೋಲನ್ ಗೀಲನ್ ಎಲ್ಲ ಬರ್ತಾವಲ್ಲ, ಸೊ ಅದೆಲ್ಲ ಫಿಲ್ಟರ್ ಆಗುತ್ತೆ.
ಹಾಂ ಹಾಂ
One second.
ಇದನ್ನು ಅಲ್ಲಿ ಶೋರೂಮಲ್ಲಿ ಚೇಂಜ್ ಮಾಡೋಕೆ, ಮೊನ್ನೆ ಆಯಿಲ್ ಚೇಂಜ್ ಮಾಡೋಕೆ ಹೋದಾಗ ಕೇಳಿದ್ರೆ $36 ಅಂದ.
ಎಷ್ಟು? 36 ಒಂದು ಚೇಂಜ್ ಮಾಡೋಕ್ಕದ್ನಾ?
ಹ್ಞೂ, ಇದನ್ನ ಚೇಂಜ್ ಮಾಡೋಕ್ಕೆ ಇದಕ್ಕೆ $9 ಏನೋ ಅಮೆಜಾನ್ನಲ್ಲಿ ನಾವೇ ಹಾಕೋಬೋದು.
ಓಕೆ, $9.
ಆಮೇಲೆ ಇದು ಎಂಜಿನ್ ಏರ್ ಫಿಲ್ಟರ್ ಅಂತ, ಎಂಜಿನ್ ಹೋಗೋ ಏರನ್ನು ಫಿಲ್ಟರ್ ಮಾಡುತ್ತೆ. ಇದಕ್ಕೆ $35 ಕೇಳ್ದ, ಇದು $9.
ಸೊ ಈಗ $18ರಲ್ಲಿ ಮಾಡ್ಬಿಡ್ತಿದ್ದೀರಿ ನೀವು.
$70 ಕೊಡ್ಬೇಕಾಗಿತ್ತು ಎರಡಕ್ಕೂ.
$70ರಲ್ಲಿ ಕುಮಾರು $70 ಕೊಡೋದನ್ನ $18 ಮಾಡಿಬಿಟ್ಟು ಫುಲ್ ಸೇವ್ ಮಾಡಿಬಿಡ್ತಾವ್ರೆ ಕುಮಾರ್ ಇನ್ನೊಂದು ಮನೆ ತಗೊಳಕ್ಕೆ.
ಸೇವ್ ಮಾಡೋದು ಇನ್ನೊಂದು ಮಾತಾಡೋದು. Engine oil change ಮಾಡ್ತೀವಲ್ಲ, 136 ತಗೊಂತಾನೆ ಇಂಜಿನ್ ಆಯಿಲ್ ಚೇಂಜ್ ಮಾಡೋಕ್ಕೆ. ಅದು ಕಾಸ್ಕೋ ಅಲ್ಲಿ $35 ಡಬ್ಬ ಬರುತ್ತೆ ಇಂಜಿನ್ ಆಯಿಲು. $35 ಕೊಟ್ಟು ಎರಡು ಸರಿ ಚೇಂಜ್ ಮಾಡ್ಕೊಬೋದು. ಅದೊಂಚೂರು ಅದು ವೇಸ್ಟ್ ಎಲ್ಲಿ ಚೆಲ್ಬೇಕು ನೋಡ್ಕೊಂಡು ಅದು ತಂದು ಬಿಡ್ಬೋದು.
ಅದೇ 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 ಪಪ್ಪ ಮಾಡ್ತಾ ಇದೆ. ಓ ಧೂಳ.
ಇದು ಇಲ್ಲಿರೋದು ಫುಲ್ ಧೂಳಾಗಿ ಹೋಗಿದೆ.
ಎಲ್ಲಿ?
That's it.
ಅಷ್ಟೇ. ಅಲ್ಲಿ ಏನೋ ರಿಪೇರಿ ಮಾಡ್ದವ್ರು ಇಬ್ರು ಆ ಕಡೆ. ಈಗ ಹಾಕೋದು ಎಂಜಿನ್ ಫಿಲ್ಟ್ರಾ? ಅಯ್ಯೋ ಅಯ್ಯೋ, ಒಳಗೆ ಧೂಳು ನೋಡಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಫುಲ್ಲು ಆ ಪೋಲಂದೆ ಎಲ್ಲ green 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 colour ಕಾಣಿಸ್ತಾ ಇದೆ.
I want to look in the engine.
ಇಷ್ಟೆಲ್ಲ ಹಾಕ್ಬಿಟ್ಟು ಆಯ್ತಾ?
ಆಯಿತು, $70 ಹೋಗಿ $18ಗೆ ಮುಗೀತು. So we saved $55.
S, ಇವಾಗ ಹೊಸ ಮನೆ ಬುಕ್ ಮಾಡ್ತೀವಿ. ಇಷ್ಟೇ ಫ್ರೆಂಡ್ಸ್.
ಹೇಳಿಲ್ಲ ದುಡ್ಡು ಅಂತ ಹೇಳಿಲ್ಲ.
ಮುಟ್ಬೇಡ್ರಪ್ಪಾಜಿ, ಧೂಳದು ಅಕ್ಷಿ ಬರ್ತವೆ.
Go and wash hands. It's
ಬರ್ರಿ, ಹ್ಯಾಂಡ್ ವಾಶ್ ಮಾಡ್ಕೊಂಬರ್ರಿ. ಸೊ ಇವಾಗ ಅದೇ ಹೊಟ್ಟೆ ಹಸಿ ಅಂದ್ನಲ್ಲ, ಸ್ವಲ್ಪ ಬಜ್ಜಿ ಮಾಡ್ಕೊಂಬರ್ತೀನಿ ಅಷ್ಟೇ. ಬಜ್ಜಿ ಮಾಡ್ಕೊಂಡು ತಿಂದು ಆಮೇಲೆ ಅಡುಗೆ ಏನು ಮಾಡೋದಂತ ಡಿಸೈಡ್ ಮಾಡ್ತೀನಿ, ಆಯಿತಾ? ಬಿಸಿ ಬಿಸಿ ಬಜ್ಜಿ ಜೊತೆಗೆ ಬಿಸಿ ಬಿಸಿ ಟೀನು ಮಾಡ್ಕೊಂಡಿದ್ದೆ. ಸಖತ್ತಾಗಿರುತ್ತಲ್ವ ಕಾಂಬಿನೇಷನ್ನು. ಹೊರಗಡೆನೂ ಸ್ವಲ್ಪ ಮಳೆ ಬರಂಗೆ ಆಗಿತ್ತು. ಚಿರುನಿಕು ಕುಮಾರೆಲ್ಲ ತಿಂದು ಆದಮೇಲೆ ನಾನೇ ಲಾಸ್ಟಲ್ಲಿ ತಿಂತಿರೋಳು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಎಂಡ್ ಮಾಡೋದಕ್ಕೂ ಮುಂಚೆ ನಿಮಗೆಲ್ಲ thank you ಹೇಳ್ತಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ನನಗೆ ಕೆಲಸ ಸಿಕ್ತು ಅಂತ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ಕಂಗ್ರ್ಯಾಟ್ಸ್ ಅಂತ ಅಂದ್ಬಿಟ್ಟು, ಒಳ್ಳೇದಾಗಲಿ ಅಂತ. ಸೊ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ thank you, thank you, thank you so much. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.